ನಮಸ್ತೆ ಮೇಡಮ್.
ನಮ್ಮ ಡಿಸ್ಟ್ರಿಬ್ಯೂಟರ್ ಆದ ನೀಲಪ್ಪ ಸರ್ ಅವ್ರ ಹೊಲಕ್ಕೆ ಬಂದಿದ್ದೀವಿ ಸರ್. ಹಾಗಿರೋದ್ರಿಂದ ಸರ್, ಏನೇನು ದಾಳಿಂಬೆ ಬೆಳೆ ಸರ್ ಇದು? ಎಷ್ಟು ವರ್ಷದ ಸರ್ ಈ ಬೆಳೆ?
ಇದು 18 ತಿಂಗಳ ಬೆಳೆ ಮೇಡಮ್.
ಹಾಂ ಸರ್, ಇದಕ್ಕೆ ನಮ್ಮ ಪ್ರಾಡಕ್ಟ್ ಏನೇನು ಯೂಸ್ ಮಾಡಿರಿ ಹೇಳ್ತೀರೇನು ಸರ್?
ನಿಮ್ಮ ಪ್ರಾಡಕ್ಟ್ ಮೇಡಮ್, ಭೂ ಅಸ್ತ್ರ ಹಾಕಿದ್ದೀನಿ ಮೇಡಮ್ ಮೊದಲು.
ಹಾಂ ಸರ್, ಇದು ಭೂಅಸ್ತ್ರ ಹಾಕಿರೋದು ಸರ್, ಯೂಸ್ ಮಾಡಿರೋ ಅಂಥದ್ದು ಸರ್. ಇದು 2 kg packet ಹಾಕಿದ್ದೀವಿ ಸರ್. ಎಷ್ಟು ಹಾಕಿದ್ದೀರಿ ಸರ್? ಎಷ್ಟು ಟೈಮ್ ಹಾಕಿದ್ದೀರಿ ಸರ್?
ಈಗ 3 ಟೈಮ್ ಹಾಕಿದ್ದೀನಿ ಮೇಡಮ್.
ಹಾಂ ಸರ್, ನೆಕ್ಸ್ಟ್ ಸರ್ ಮತ್ತೇನು ಯೂಸ್ ಮಾಡಿರಿ ಸರ್?
ಇದಕ್ಕೆ ಭೂ ಅಸ್ತ್ರ ಮತ್ತು ಗ್ರೋ ಮ್ಯಾಜಿಕನ್ನು ಸ್ಪ್ರೇ.
ಇಲ್ಲಿದೆ ಸರ್ ನಮ್ಮದು ಗ್ರೋ ಮ್ಯಾಜಿಕ್ಕು MI spray ಕೂಡ ಮಾಡಿದ್ದಾರೆ ಸರ್.
ಹಾಂ, ಎಮ್ ಸ್ಪ್ರೇ. ಇದು ಹೂ ಬರೋ ಇದಕ್ಕಂತನ ಮೇಡಮ್ ಅವ್ರು ಕೊಟ್ಟರೆ ಇದನ್ನು ಸ್ಪ್ರೇ ಮಾಡಿದ್ದೀನಿ ಮೇಡಮ್.
ಎಸ್ ಸರ್, ನೋಡ್ಬೋದು ಸರ, ಇಲ್ಲಿ ನಮ್ಮದೇ ಆದಂಥ ನಮ್ಮ ಬ್ರದರ್ ಆಗಿರ್ತಾರೆ ಸರು, ನೀಲಪ್ಪ ಸರ್ ಅವರು. ದಾಳಿಂಬೆ ಬೆಳೆಗೆ ತುಂಬ ಚೆನ್ನಾಗಿ ರಿಸಲ್ಟ್ ತೆಗ್ದಿರ್ತಾರೆ. ಹಾಗಿರೋದು ತುಂಬ ಚೆನ್ನಾಗಿದೆ ಸರ್. ಎಲ್ಲರೂ ಆರ್ಗ್ಯಾನಿಕ್ ಯೂಸ್ ಮಾಡೋದ್ರಿಂದ ತುಂಬ ಒಳ್ಳೆ ಬೆಳೆ ಬರ್ತಾ ಇದೆ ಅಂತ ಒಂದು ಭರವಸೆ ಕೊಡ್ಬೋದು ಸರ್ ರೈತರಿಗೆ. ನೀಲಪ್ಪ ಸರ್ ಅವರು ಹೇಳ್ಬೋದು ಸರ್, ಈಗೇನಿದೆ, ಮುಂಚೆ ಯಾವ ಥರ ಇತ್ತು ಹೇಳ್ಬೋದು.
ಮುಂಚೆ ಸ್ವಲ್ಪ ಇದಿತ್ತು ಮೇಡಮ್, ಗ್ರೋತ್ ಕಡಿಮೆ ಇತ್ತು. ಈ ಸಲ ಗ್ರೋತ್ ಜಾಸ್ತಿ ಆಗಿದೆ.
ಹೌದು ಸರ್,
ಹ್ಞೂ ಮೇಡಮ್. ಆ ನಂತರ ಇದನ್ನು ಹಾಕೋದ್ರಿಂದ ನಮಗೆ ಒಳ್ಳೆಯ ಲಾಭ ಅನಿಸುತ್ತೆ.
ಹೌದು.
ಸರಿಯಾಗಿ ಹೂ ಬರ್ತಂತ ಒಂದು ಭರವಸೆ ಇಟ್ಟೀವಿ. ಈಗ ಸದ್ಯ ಹೂವು ಸ್ಟಾರ್ಟ್ ಇದೆ ಮೇಡಮ್.
ಹಾಂ, ನೋಡಿದ್ರಲ್ಲ ಸರ್, ನಮ್ಮ ತೋಟ ನಮ್ಮ ಜಮೀನಲ್ಲೇ ಬೆಳೆದಿರ್ತಕ್ಕಂಥದ್ದು ಅವ್ರ ಎಕ್ಸ್ಪೀರಿಯೆನ್ಸ್ ಮುಖಾಂತರ ನೋಡ್ತಾ ಇದ್ದೀವಿ ಸರ. ನಾವು MI life style ಕಂಪ್ನಿಗಾಗಲಿ ಗ್ರೋ ಮ್ಯಾಜಿಕ್ ಭೂವಸ್ತ್ರ ತುಂಬ ಹಾಕಿ ತುಂಬ ರಿಸಲ್ಟ್ ತೆಗ್ದೀವಿ ಸರ್. ಪಕ್ಕದಲ್ಲೇ ಪೇರಲೆ ತೋಟಕ್ಕೆ ಹಾಕಿದ್ವಿ ಸರ. ನೆಕ್ಸ್ಟು ದಾಳಿಂಬೆಗೆ ಹಾಕಿದ್ವಿ ಸರ್. ಮುಂದಿನ ಬೆಳವಣಿಗೆಗಾಗಿ ಹೆಚ್ಚಿನ ಮಾವಿನ ಗಿಡಕ್ಕೆ ಪ್ಲ್ಯಾನ್ ಮಾಡ್ತಾಯಿದ್ದೀವಿ sir. Thank you MI lifestyle, thank you sir, thank you upline leaders ಎಲ್ಲರಿಗೂ. Thank you sir.